ಒಂಬೈನೂರ ನಾಲ್ಕನೇ ಅಂಬಿಗರ ಚೌಡಯ್ಯನ ಹುಟ್ಟುಹಬ್ಬ. ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಜನಿಸಿ ಜನಿಸೋರು. ಇವರು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಚೌಡದಾನ್ಪುರದಲ್ಲಿ ಇವರು ಜನಿಸ್ತಾರೆ. ಇವ್ರ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ. ಇವರು ಮೂಲ ಹೆಸರು ಚೌಡೇಶ. ತದನಂತರ ಇವರು ವೃತ್ತಿ ಬಂದು ಅಂಬಿಗ ವೃತ್ತಿ. ಅಂದರೆ ಇವರು ಈ ಬೆಸ್ತ ಸಮಾಜದಲ್ಲಿ ಮೂವತ್ತೊಂಬತ್ತು ಪ್ರವರ್ಗಗಳಿದೆ. ಬೆಸ್ತ, ಅಂಬಿಗ, ಜಲಗಾರ, ಮೀನುಗಾರ, ಕೋಳಿ, ಟೋಕ್ರೆ ಕೋಳಿ ಅಂತ ಮೂವತ್ತೊಂಬತ್ತು ಪರ್ಯಾಯ ಪದಗಳಿಂದ ಕರೀತಾರೆ. ಇವರು ಎಲ್ರಿಗೂ ಒಬ್ಬರೇ ಇವರು ಕುಲಗುರು ಅಂಬಿಗರ ಚೌಡಯ್ಯನವರು. ಇವರು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣವರು ಅವರೊಂಥರ ಹೇಳಿದ್ರೆ ಅದನ್ನ ನೇರವಾಗಿ ಇವರು ನೇರವಾಗಿ ಹೇಳ್ತಾ ಇದ್ರು. ಅಂಬ ನಮ್ಮ ಬಸವಣ್ಣವರು ಉಳ್ಳವರು ಶಿವಾಲಯ ಕಟ್ಟುವವರು, ನಾನೇನು ಮಾಡನಯ್ಯ, ನಾನು ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಒಣ್ಣ ಕಳಶವಯ್ಯ ಅಂತ ನಮ್ಮ ಬಸವಣ್ಣವ್ರು ಹೇಳಿದ್ರೆ, ಇವರು ಗುರು ಎನ್ನಲಾರೆ ಹಲವರ ಮಗ, ಲಿಂಗವೆನ್ನಲಾರೆ ಕಲ್ಲು ಕೂಟಿಗರ ಮಗ, ಪ್ರಸಾದವೆನ್ನಲಾರೆ ಒಕ್ಕಲಿಗರ ಮಗ, ಪ್ರಾದೋದ ಪ್ರಾಜೋದಕವೆನ್ನಲಾರೆ ದೇವೇಂದ್ರನ ಮಗ, ಇಂತಿ ಹಲವಾರು ಮಧ್ಯೆ ಶಿವನನ್ನು ಯಾರೂ ಕಾಣಲಿಲ್ಲ ಎಂಬಾತ ಅಂಬಿಗರ ಚೌಡಯ್ಯ ಅಂತ ನೇರವಾಗಿ ಇವರು ಹೇಳಿದಂಥ ವ್ಯಕ್ತಿತ್ವ ಉಳ್ಳವರು ನಮ್ಮ ಅಂಬಿಗರ ಚೌಡಯ್ಯ. ಇವರು ಈ ಎರಡ್ ಸಾವಿರದ ಹನ್ನೆರಡನೇವರೆಗೂ ಸಹ ಯಾರೂ ಇದನ್ನ ಆಚೆ ತರಲಿಲ್ಲ ಅಂಬಿಗರ ಚೌಡಯ್ಯನವರ. ಯಾವಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಂಬಿಗರ ಇದು ಅಂಬಿಗರ ಚೌಡಯ್ಯ ಒಂದು ಪೀಠವನ್ನ ಸ್ಥಾಪನೆ ಮಾಡ್ತಾರೆ. ವಿದ್ಯಾಪೀಠವನ್ನ ಸ್ಥಾಪನೆ ಮಾಡಿದಾಗ ಆಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇವ್ರನ್ನ ಗುರುತಿಸಿ ಜನವರಿ ಇಪ್ಪತ್ತೊಂದರಂದು ಅಂಬಿಗರ ಚೌಡಯ್ಯ ಜಯಂತಿ ಅಂತ ಆಚರಣೆ ಮಾಡೋಕ್ಕೆ ಅವಕಾಶ ಕೊಟ್ಟರು. ಹಾಗೆ ನಮ್ಮ ಯಾವುದೇ ಒಂದು ಪಕ್ಷಗಳಲ್ಲೂ ನಮ್ಮ ಒಂದು ಯಾರನ್ನೂ ನಮ್ಗೆ ಗುರುತಿಸಿರ್ಲಿಲ್ಲ. ನಮ್ಮ ಒಂದು ಕಾಂಗ್ರೆಸ್ ಅಲ್ಲಿ ಮಾತ್ರ ಮೀನುಗಾರರ ಕಾಂಗ್ರೆಸ್ ಅಂತ ಗುರುತಿಸಿ ನಮಗೆ ಒಂದು ಇಲ್ಲೂ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆ ರೀತಿ ಕೊಟ್ಟಂತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೆ ನೇರ ನಡೆಯುಳ್ಳವರು ಅಂಬಿಕಾ ಅವರು ಸಮಾನತೆಗಾಗಿ, ಏಕತೆಗಾಗಿ ಹೇಗೆ ಓಡಾಡ ಅಂದ ಕಾಲದಲ್ಲೇ ಹೋರಾಟ ಮಾಡಿದಂಥ ಧೀರ ವ್ಯಕ್ತಿತ್ವ ಉಳ್ಳವರು ನಮ್ಮ ಅಂಬಿಗರ ಚೌಡಯ್ಯನವರು. ಇಂಥ ವ್ಯಕ್ತಿ ಮತ್ತೆ ನಮ್ಮ ಸಮಾಜದಲ್ಲಿ ಹುಟ್ಟು ಬರಲಿ ಅಂತ ಹೇಳ್ತಾ ಎಲ್ಲ ನಮ್ಮ ಬೆಸ್ತ ಬೆಸ್ತರ ಸಮಾಜದ ಕುಲದವರಿಗೆ ಮತ್ತೊಮ್ಮೆ ಅಂಬಿಗರ ಚೌಡಯ್ಯ ಶುಭಾಶಯಗಳು ಹೇಳ್ತಾ, ಇಂದು ಸಾಂಕೇತಿಕವಾಗಿ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನಾವು ಅಂಬಿಗರ ಚೌಡಯ್ಯನ ಆಚರಣೆ ಮಾಡಿದ್ದೀವಿ. ಬರೋ ತಿಂಗಳು ನಿಮಗೆ ದಿನಾಂಕವನ್ನು ತಿಳಿಸ್ತೀನಿ. ಇಷ್ಟರಲ್ಲೇ ಭಾಳ ಅದ್ಧೂರಿಯಾಗಿ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಹಾಗೂ ಎಲ್ಲ ಎಲ್ಲರೂ ಸೇರಿ ಬರೋ ತಿಂಗಳು ನಾವು ಅಂಬಿಗರ ಚೌಡಯ್ಯ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಎಲ್ಲ ತೀರ್ಮಾನಿಸಿದ್ದೀವಿ. ಮುಂದಿನ ತಿಂಗಳಲ್ಲಿ ಆ ದಿನಾಂಕ ನಾನು ಹೇಳಿ ನಿಮ್ಮನ್ನು ಸಹ ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಧ್ಯಮ ಮಿತ್ರರು.